ನಮಸ್ತೆ ಮಾಸ್ಟರ್ಸ್. ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮ ಬಂಧುಗಳಿಗೆ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ತಿಳಿದವರು ಮಾತನಾಡುವುದಿಲ್ಲ, ತಿಳಿಯದೆ ಇರುವವರು ಮಾತನಾಡುತ್ತಾರೆ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಈ ಪ್ರಪಂಚದಲ್ಲಿನ ಸರ್ವ ಮತಗಳಿಗೂ ಸೇರಿದ ಧಾರ್ಮಿಕ ಪುರುಷರು, ವಿಜ್ಞಾನಿಗಳು ಎಲ್ಲರೂ ಹಿಂಸೆ, ಕ್ರೂರತ್ವ, ದ್ವೇಷ ಮೊದಲಾದವುಗಳಿಂದ ಪಾಪಿಗಳೆಂದು ತಿಳಿಸಿದ್ದಾರೆ. ಇತರ ಜೀವಕೋಟಿಗಳನ್ನು ಅಕಾರಣವಾಗಿ ಬಾಧೆಪಡಿಸುವುದು, ನೋವು ಕೊಡುವುದು ಪಾಪವೆಂದು ತನ್ನ ಮುಕ್ತ ಕಂಠದಿಂದ ಘೋಷಿಸಿದ್ದಾರೆ. ಅಹಿಂಸೆಯು ದಯೆ, ಕರುಣೆಯು ಪ್ರೇಮವೆಂದು ತಿಳಿಸಿದ್ದಾರೆ. ಸಸ್ಯಾಹಾರಿಯಾಗಿ ಆರೋಗ್ಯವಾಗಿ ಜೀವನ ಮಾಡಿ ಪ್ರತಿ ಜೀವಕೋಟಿಗಳಲ್ಲಿಯೂ ಪರಮಾತ್ಮನನ್ನು ಕಾಣುವುದೇ ಇದರ ಮುಖ್ಯ ಉದ್ದೇಶವಾಗಿದೆ. ಶವಗಳನ್ನು ಆಹಾರವಾಗಿ ಸೇವನೆ ಮಾಡುವುದನ್ನು ಖಂಡಿಸಿದ್ದಾರೆ. ನಮಸ್ತೆ ಮಾಸ್ಟರ್ಸ್, thank you.